ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಮಕ್ಕಳ ಸೈಕಲ್ ಕಳ್ಳನನ್ನ ಹಿಡಿದ ಸಾರ್ವಜನಿಕರು. ಹಿರಿಯೂರಿನ ಟಿಟಿ ರೋಡ್ನಲ್ಲಿ ರಾತ್ರಿ ಮಕ್ಕಳ ಸೈಕಲ್ ಕದಿಯಲು ಬಂದಿದ್ದ ಕಳ್ಳನೊಬ್ಬ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಸಾರ್ವಜನಿಕರು ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸುವ ಮುನ್ನ ಎಲ್ಲೆಲ್ಲಿ ಕಳವು ಮಾಡಿದ್ದಾಗಿ ವಿಚಾರಿಸಿದ್ದಾರೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಲ್ಲ, ಹುಡುಗರು ಕಷ್ಟಪಟ್ಟು ಕೊಡ್ತಿರ್ತಾರೆ ಸೈಕಲ್ಗಳು, ಕದ್ಬಿಟ್ರೆ.
ಹುಡುಗರ್ದೆಲ್ಲ ಬೀಡ ಅಂಗಡಿ ಅವ್ರದ್ದು.
ಬೇಡ ಅಂಗಡಿ ಅದು. ನೋಡಿ ನೋಡಿ.
ಕೂಲಿಂಗ್ ಗ್ಲಾಸ್ ಬೇರೆ ಹಾಕೊಂಡ್ ಬರ್ತಾರೆ.
ಹಾಂ.